ಮುಂಜಾನೆ ಆರು ಗಂಟೆ, ಮನೆ ಮುಂದೆ ತಾಯಂದ್ರೆಲ್ಲರೂ ರಂಗೋಲಿ ಹಾಕೋ ಸಮಯ ಅದು. ದೂರದಿಂದ ಸೈಕಲ್ ಮೇಲೆ ಟ್ರಿಂಗ್ ಟ್ರಿಂಗ್ ಅಂತ ಸದ್ದು ಮಾಡಿಕೊಂಡು ಬರೋ ಹುಡುಗ ಪೇಪರ್ ಅಂತ ಜೋರು ಧ್ವನಿಯಲ್ಲಿ ಅಮ್ಮನ ಕೈಲಿ ಪೇಪರ್ ಕೊಟ್ಟು ಮುಂದಿನ ಮನೆ ಕಡೆಗೆ ಹೋಗ್ತಾನೆ. ಬಿಸಿ ಬಿಸಿ ಚಹಾ ಕುಡಿತಾ ಹಿಂದಿನ ದಿನ ಏನೇನಾಯಿತು ಅಂತ ಎಲ್ಲ ದಿನಪತ್ರಿಕೆಯಲ್ಲಿ ಓದ್ತಾ ಮುಳುಗೋಗಿರೋ ಅಪ್ಪ. ನಾವು ಬೆಳೀತಾ ಬೆಳೀತಾ ನೋಡಿದಂಥ ದಿನನಿತ್ಯದ ದೃಶ್ಯಗಳಿವು. ಕಾಲ ಬದಲಾಗ್ತಾ ಇದೆ, ಟೆಕ್ನಾಲಜಿ ಬೆಳೀತಾ ಇದೆ, ದಿನಪತ್ರಿಕೆ ಓದುವವರ ಸಂಖ್ಯೆ ದಿನೇ ದಿನೇ ಕ್ಷೀಣಿಸ್ತಾನೇ ಇದೆ. ಪೇಪರ್ ಅನ್ನೋ ಸದ್ದು ಇಲ್ಲ, ಟ್ರಿಂಗ್ ಟ್ರಿಂಗ್ ಅಂತ ಓಡಾಡೋ ಸೈಕಲ್ಗಳೂ ಇಲ್ಲ. ಇವಾಗ ಎಲ್ಲರೂ ಅಪ್ಗ್ರೇಡ್ ಆಗಿದ್ದೀವಿ. ಮೊಬೈಲ್ನಲ್ಲೇ ಊಟ, ಆಟ, ನ್ಯೂಸು. ಇಂದಿಗೂ ದಿನಪತ್ರಿಕೆ ಓದೋರಿಗೆ ದಿನಪತ್ರಿಕೆ ವಿತರಿಸುವ ಆ ಹುಡುಗನ ಕತೆ ಇದು. ನಿನ್ನ ಹೆಸರೇನು?
ನನ್ನ ಹೆಸರು ಮಧು ಅಂತ.
ಏನು ಓದ್ತಾ ಇರೋದು?
ನಾನು ಡಿಗ್ರಿ ಓದ್ತಾ ಇರೋದು, B com, R C ಕಾಲೇಜಾಗ ಬೆಂಗಳೂರಾಗ.
okay.
ನಾನು ಬಂದು ಇಲ್ಲಿಗೆ ಎರಡು ತಿಂಗಳಾಯ್ತು. ಎರಡು ತಿಂಗಳಿಂದ ಪೇಪರ್ ಹಾಕ್ತಾ ಇದ್ದೀನಿ.
ಎಷ್ಟು ಗಂಟೆಗೆ ಎದ್ದೊಳ್ತೀಯ ದಿನ? ನಿಂದು ದಿನ ಹೆಂಗಿರುತ್ತೆ?
ಡೈ Daily ಐದು ಗಂಟೆಗೆ ಎದ್ದೇಳ್ತೀನಿ ಅಕ್ಕ.
ಹ್ಞೂ.
ಆರು ಗಂಟೆಗೆ ಪೇಪರ್ ಎತ್ಕೊಂಡೋಗಿ ಏಳುವರೆ ಅಷ್ಟ್ರಲ್ಲಿ ಹಾಕ್ಬಿಟ್ಟು ಕಾಲೇಜ್ಗೆ ಹೋಗ್ತೀನಿ ನಾನು.
ಬೆಂಗಳೂರಿಗೆ ಹೋಗ್ತೀಯ ದಿನ, Up and down?
ಹಾಂ, Up and down ಐತೆ. ಒಂಬತ್ತುವರೆ ಕಾಲೇಜ್ ಐತಾ, ಹೋಗೋಷ್ಟರಲ್ಲೇ ಒಂಬತ್ತುವರೆ ಆಗೋಗುತ್ತೆ. ಹೋಗಿ ಅಲ್ಲೇ ಆಮೇಲೆ ನಾಷ್ಟ ತಿನ್ಬೇಕು. ನಮ್ಗೇನಿಲ್ಲ, ಅದೇ ಡೈಲಿ ಖರ್ಚಾಗುತ್ತೆ ಅಷ್ಟೇ. ತಿಂಗ್ಳಿಗಿಂದ ಬರ್ತೈತೆ, ಡೈಲಿ ಖರ್ಚಾಗುತ್ತೆ.
ನಿನ್ ಕಾಲೇಜ್ಗೆ ಹೋಗಿ ಬರೋದಕ್ಕೆ, ಅಲ್ಲಿ ಊಟಕ್ಕೆ, ಅದಕ್ಕೆ ಇದಕ್ಕೆ.
ಹಾಂ, ಇದು ಅಷ್ಟೇ, ನಮ್ಗಷ್ಟೇ ಆಗುತ್ತೆ. ಅದೇ ಎರಡು ಅವರ್ ಕೆಲಸ ಮಾಡ್ತೀವಲ್ಲ, ಅದರಿಂದ ಬೆಳಗ್ಗೆ ಹೊತ್ತು ಸಿಗುತ್ತೆ ಅಂತ ಅಷ್ಟೇ.
ಮೇಡಮ್, ನಾವು ಈ ಕೆಲಸನ ಪೇಪರು ವಿತರಣೆ ಕೆಲಸ ವಿತರಣೆ ಕೆಲಸನ ಇಪ್ಪತ್ತೊಂಬತ್ತು ವರ್ಷದಿಂದ ಸಿನ್ಸಿಯರಾಗಿ ಮಾಡ್ಕೊಂಬರ್ತಾ ಇದ್ದೀವಿ. ಬೇರೆ ಉದ್ಯೋಗಕ್ಕೂ ನಮ್ಮ ಈ ಪಬ್ಲಿಕ್ ಸರ್ವಿಸ್ಗೂ ತುಂಬಾ ವ್ಯತ್ಯಾಸ ಇದೆ. ನಾವು ಪ್ರ ಎಲ್ಲ ಸೀಸನಲ್ಲೂ ಮಾಡಬೇಕು. ಮಳೆಗಾಲ ಮಳೆ ಅನ್ನಂಗಿಲ್ಲ, ಗಾಳಿ ಅನ್ನಂಗಿಲ್ಲ, ಅಥವಾ ಚಳಿಗಾಲ ಅನ್ನಂಗಿಲ್ಲ, ಎಲ್ಲ ಸೀಸನಲ್ಲೂ ಮಾಡಬೇಕು. ಬಟ್ ಎಲ್ಲ ಮಾಡಿ ಇಂಥ ಸರ್ವಿಸ್ ಕೊಟ್ರೂ ಪ್ರಯೋಜನ ಇಲ್ಲ. ಯಾಕೆ ಅಂದರೆ ಜನ ಅದನ್ನು ಅರ್ಥನೂ ಮಾಡ್ಕೊಳ್ಳಲ್ಲ, ಪತ್ರಿಕೆಯನ್ನು ಇದಕ್ಕೆ ಒಂದು ಬೆಲೆಯೂ ಇಲ್ಲ. ಬಟ್ ಅದರಲ್ಲಿ ಪೇಮೆಂಟ್ ಕೊಡೋ ವಿಚಾರದಲ್ಲಂತೂ ತುಂಬಾ ಸದರ. ಬೇರೆ ಎಲ್ಲ ಇದಕ್ಕೂ ಕಾಸು ಕೊಡ್ತಾರೆ, ಆದರೆ ನಾವು ಶುಕ್ರವಾರ ಅಂತಾರೆ, ಭಾನುವಾರ ಅಂತಾರೆ, ಹಬ್ಬ ಅಂತಾರೆ, ಎಲ್ಲ ದಿನಗಳಲ್ಲೂ ನಮ್ಗೆ ಕಾಸು ಕೊಡಲ್ಲ. ಇಂಥ ಪಬ್ಲಿಕ್ ಸರ್ವಿಸ್ ಬರಬೇಕಾದ್ರೆ ತುಂಬ ನೋವಾಗುತ್ತೆ. ಬಟ್ ಆದರೆ ಬಂದಿದ್ದೀವಿ, ವಿಧಿ ಇಲ್ಲ, ಮಾಡಲೇಬೇಕು.
ನಿನ್ನ ಹೆಸರೇನು?
ಸುಶಾಂತ್ ಅಂತ, ಎಂಟನೇ ತರಗತಿ.
ಏನು ಓದ್ತಾ ಇರೋದು?
ಇಲ್ಲಿ ಏನಕ್ಕೆ ಕೆಲಸ ಮಾಡ್ತಾ ಇದ್ದೀರಾ?
ಇಲ್ಲಿ ಮಾಮೂಲಿ ದಿನ ಸ್ವಲ್ಪ ಖರ್ಚಿಗೋಸ್ಕರ ಇದು ಮಾಡ್ತಾ ಬರ್ತಾ ಇದ್ದೀನಿ. ಸ್ವಲ್ಪ ಏನಾದರೂ ನಮಗೆ ಓದೋದಕ್ಕೆ ಏನಾದರೂ ಯೂಸ್ ಆಗುತ್ತೆ.
ಎಲ್ಲಿ ಹೋಗ್ತಾ ಇರೋದು?
ಕೊಂಗಡಪ್ಪ
ಎಷ್ಟು ಗಂಟೆಗೆ ಎದ್ದೊಳ್ತೀರಾ ನೀವು?
ಬೆಳಗ್ಗೆ ಒಂದು ಐದು ಗಂಟೆಗೆ ಎದ್ದೇಳ್ತೀನಿ. ಐದು ಕಾಲಿಗೆ ಇಲ್ಲಿ ಬಂದು ಎಲ್ಲ ಪೇಪರೆಲ್ಲ ಮುಗಿಸ್ಕೊಂಡು ಏಳು ಏಳು ಏಳುವರೆ ಅಷ್ಟು ಮನೆಗಿರ್ತೀನಿ.
ನೀವು ಎಷ್ಟು ಜನ ಇರೋದು ಮಕ್ಕಳು?
ನಾನು ಒಬ್ಬನೇ. ಹ್ಞೂ
ನೀವು ಬೇರೆ ಹುಡುಗರಿಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಬೇರೆ ಏನು ಹೇಳೋಕೆ ಇಷ್ಟಪಡಲ್ಲ. ಆದರೆ ಅದು ಅವ್ರ ಮೆಂಟಲಿಗೆ ಬರಬೇಕು, ನಮ್ಮಪ್ಪ ನಮ್ಮಮ್ಮ ಚೆನ್ನಾಗಿ ನೋಡ್ಕೊಬೇಕು ಅಂತ. ಅದಕ್ಕೆ ನಾನು ನಮ್ಮಪ್ಪ ನಮ್ಮಮ್ಮ ಚೆನ್ನಾಗಿ ನೋಡ್ಕೊತಾರೆ, ಆದರೂ ನನಗೆ ನನ್ಗೆ ಅನಿಸುತ್ತೆ ಆ ಥರ ಮಾಡಬೇಕು ಅಂತ, ಅದಕ್ಕೆ ನಾನು ಬಂದೆ.
ಭಾಸ್ಕರ್ ಅಂತ. ನಾನೊಂದು ಇಪ್ಪತ್ತೆಂಟು ವರ್ಷದಿಂದ ಪೇಪರ್ ಫೀಲ್ಡಲ್ಲಿ ಇದ್ದೀನಿ. Twenty eight years. Covid ಬಂದಮೇಲೆ ಸ್ವಲ್ಪ ವೀಕ್ ಆಯಿತು.
ಎಷ್ಟು ಪೇಪರ್ ಹಾಕ್ತೀರಾ ಅಂಕಲ್ ದಿನ ನೀವು?
ಮುಂಚೆ ನಂದು ಆರುನೂರು ಪೇಪರ್ ಇತ್ತು, ಈಗ ಮುನ್ನೂರಿಗೆ ಬಂದಿದೆ. ಕೊರೋನಾಗಿಂತ ಮುಂಚೆ ಆರುನೂರು ಪೇಪರ್ ಇತ್ತು, ಈಗ ಮುನ್ನೂರು ಪೇಪರ್ ಇದೆ. ಹೊಸ ಕಸ್ಟಮರ್ ಅಂತ ಇದುವರೆಗೂ ಇಲ್ಲ, ಎಲ್ಲ ಆನ್ಲೈನು ಮೀಡಿಯಾ.
ಪೇಪರ್ ಯಾಕೆ ಓದ್ಬೇಕಂಕಲ್ ನಿಮ್ ಪ್ರಕಾರ?
ಓದಬೇಕು, ಜ ಜನರಲ್ ನಾಲೆಜ್ ಇಂಪ್ರೂವ್ ಆಗುತ್ತಲ್ಲ, ಓದಬೇಕು. ಹಳೇದು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಈ ಇಂಟರ್ನೆಟ್ಟು ವೈಫೈ ಎಲ್ಲ ಬಂದಮೇಲೆ ಮರೀತಾ ಇದ್ದಾರೆ ಆಲ್ಮೋಸ್ಟ್ ಆಲ್ ಜನ ಪೇಪರ್ನ.
ಎಷ್ಟೇನಪ್ಪ,
ನನ್ನ ಹೆಸರು ಗಿರೀಶ್ ಅಂತ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದೀಯಾ?
ನಾನು ಸುಮಾರು ಆರು ತಿಂಗಳಾಯಿತು.
ಏನ್ ಓದ್ತಾ ಇರೋದು?
ನಾನು ಫಸ್ಟ್ ಪಿ ಯು ಕ್ಲಿಯರ್ ಆಯಿತು, ಸೆಕೆಂಡ್ ಪಿ ಯುಗೆ ಹೋಗಬೇಕು. ರಜಾ ಕೊಟ್ಟಿದ್ದಾರೆ,
ರಜಾ ಇದೆ,
ರಜಾ ಇದೆ. ಇಲ್ಲಿ ಪೇಪರ್ ಹಾಕೋದು ಬಿ ಮುಗಿಸ್ಬಿಟ್ಟು ಅಂಗಡಿಗೆ ಹೋಗ್ತೀನಿ ಕೆಲ್ಸಕ್ಕೆ. ಈಗ ರಜಾ ಇರೋದಕ್ಕೆ ಅಷ್ಟು.
ರಜಾ ಇದೆ.
ಒಂಬತ್ತು ಗಂಟೆದಾಗ ಕೆಲಸ ಮಾಡ್ತೀನಿ, ಮನೆಗೆ ಬರ್ತೀನಿ. ತಿರ್ಗಾ ಮಾಮೂಲಿ ಫೈ ಫೈವ್ ಓ ಕ್ಲಾಕ್ ಎದ್ದು ಇಲ್ಲಿಗೆ ಬರ್ತೀನಿ. ನಾನು ಇನ್ನೇನಿಲ್ಲ, ಪಾಕೆಟ್ ಮನಿಗೆ ಬೇಕು, ಮನೆಗೆ ಸುಮ್ಮನೆ ಕೇಳೋ ಬದಲು ನಾನೇ ಓನಾಗಿ ದುಡಿಯೋಣ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ.
ಸ್ಕೂಲ್ ಕಾಲೇಜ್ ಖರ್ಚುಗಳಿಗೆ
ಕಾಲೇಜು ಬುಕ್ಸು, ಬ್ಯಾಗ್ಸ್ ಎಲ್ಲ, ಶೂಸ್ ಎಲ್ಲ ನಾನೇ ನಾನೇ ತೊಗೊತೀನಿ. ಯಾರ ಮನೆಗೇನು ಕೇಳೋಕೆ ಹೋಗಲ್ಲ.
ಎಷ್ಟು ಜನ ಇದ್ದೀರಾ ನೀವು?
ನಾವು ಟು, ನಮ್ಮ ಅಣ್ಣನೂ ಇಲ್ಲೇ ಬರ್ತಾನೆ.
ಇಲ್ಲೇ ಬರ್ತಾರೆ.
ಕೆಲಸ ಮಾಡೋದ್ರಲ್ಲಿ ಏನಿಲ್ಲ, ನಮ್ಮ ದುಡ್ಡು ನಮಗೆ ಯಾರನ್ನೂ ಸ್ವಾಭಿಮಾನದಿಂದ ಕೇಳಬೇಕಂದ್ರೆ ಇಲ್ಲಿ ಇದುಗೆ ಇದೇ ಒಂದು ಆಪ್ಷನ್ ಇರೋದು ಈಗ ಈಗಿರೋ ಜನ್ ಜನರಲ್ಲಿ. ಇನ್ನೇ ಇನ್ಯಾವುದೂ ಟೈಮ್ ಸಿಗಲ್ಲ. ಒನ್ ಅವರ್ಗೆ ಒಂದು ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ತಿಂಗ್ಳಿಗೆ ಕೊಡ್ತಾರೆ ಅಂದರೆ ಪರವಾಗಿಲ್ಲ. ಹಾಂ,
ಎಷ್ಟು ಪೇಪರ್ ಹಾಕ್ತಾ ಇದ್ದೀರಾ?
ದಿನಕ್ಕೆ ತೊಂಬತ್ತು ಪೇಪರ್ ಹಾಕ್ತೀನಿ ಅಷ್ಟೆ.
ಒಂಬತ್ತು ಪೇಪರ್ ಹಾಕ್ತೀರಾ.
ರಮೇಶ್ ಅಂತ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ನಾನು ಸುಮಾರು ಒಂದು ಮೂವತ್ತು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ಮೊದಲು ನಾನು ಪತ್ರಿಕೆ ಹಂಚೋ ಹುಡುಗನಾಗೆ ಬಂದಿದ್ದು. ಸುಮಾರು ವರ್ಷಗಳು ಪತ್ರಿಕೆ ಹಂಚೋದ ಮೇಲೆ ಈಗ ಒಬ್ಬ ಪ್ರತಿನಿಧಿ, ಅಂದರೆ ಏಜೆಂಟಾಗಿ ಕೆಲಸ ಮಾಡ್ತಾಯಿದ್ದೀನಿ.
ನಂದು ಕನ್ನಡಪ್ರಭ ಪತ್ರಿಕೆ ಇದೆ, ಮತ್ತು ಇಂಡಿಯನ್ ಎಕ್ಸ್ಪ್ರೆಸ್ ಅಂತ ಇಂಗ್ಲೀಷ್ ಪತ್ರಿಕೆ ಇದೆ, ಆಮೇಲೆ ವಿಜಯ ಕರ್ನಾಟಕ ಅನ್ನೋ ಒಂದು ಪತ್ರಿಕೆ, ಆ ಮೂರು ಕಂಪ್ನಿಗಳ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಿದ್ದೀನಿ. ಕೊರೋನಾ ಬರೋಕ್ಕೆ ಮೊದಲು ಓದುಗರು ಅಂತ ಒಂದು ಹನ್ನೆರಡು ಸಾವಿರ ಜನ ಓದುಗರಿದ್ದರು ನಮ್ಮ ನಮ್ಮ ಎಲ್ಲ ಪತ್ರಿಕೆಗಳಿಗೆ. ಈಗ ಬರ್ತಾ ಬರ್ತಾ ಕಡಿಮೆ ಆಗ್ತಾ ಬರ್ತಾ ಇದೆ ಅದು. ಈಗ ಒಂದು ಏಳು ಸಾವಿರದ ಏಳು ಸಾವಿರ ಜನ ಮಾತ್ರ ಓದುಗರಿದ್ದಾರೆ. ನಮಗೆ ವರ್ಷಕ್ಕೆ ನಾಲ್ಕು ದಿನ ರಜಾ ಕೊಡ್ತಾರೆ. ಒಂದು ಯುಗಾದಿ, ಒಂದು ದೀಪಾವಳಿ, ಒಂದು ಗಣೇಶ, ಇನ್ನೊಂದು ದಸರಾ. ಎಷ್ಟು ರಜೆಗಳು ಇರ್ತವೆ ನಮಗೆ ವರ್ಷಕ್ಕೆ. ಅಷ್ಟು ಬಿಟ್ಟು ಇನ್ನೆಲ್ಲ ಇನ್ನು ಮುನ್ನೂರ ಅರವತ್ತೊಂದು ದಿನವೂ ನಾವು ಮಳೆ ಆಗಲಿ, ಗಾಳಿ ಆಗಲಿ, ಅಥವಾ ಯಾರಾದರೂ ಹೋಗಿರಲಿ, ಅದೆಲ್ಲ ಬಿಟ್ಟು ಬಂದು ಕೆಲಸ ಮಾಡ್ಕೊಂಡು ಹೋಗಬೇಕು ಅಂತ ಒಂದು ಸ್ಥಿತಿ ನಮ್ಮದು.
ಅಮ್ಮ ಪಾಕೆಟ್ ಮನಿ ಕೊಡಮ್ಮ, ಸ್ಕೂಲ್ ಆದಮೇಲೆ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗಬೇಕು. ಅಪ್ಪ ಬುಕ್ಸ್ ತೊಗೋಬೇಕು, ದುಡ್ಡು ಕೊಡಿ. ಅಮ್ಮ ಪೆಟ್ರೋಲ್ ಹಾಕ್ಸ್ಬೇಕು, ಐನೂರು ರೂಪಾಯಿ ಕೊಡಮ್ಮ. ಈ ಥರ ತಂದೆ ತಾಯಿ ಮೇಲೆ ಅವಲಂಬಿಸಿರೋ ಎಷ್ಟೋ ಮಕ್ಕಳ ಮಧ್ಯೆ ತಂದೆ ತಾಯಿಗೆ ಹೊರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಸ್ವಾಭಿಮಾನಿಗಳಾಗಿ ಸ್ವಾವಲಂಬಿಗಳಾಗಿ ದಿನಪತ್ರಿಕೆ ಹಂಚ್ತಾ ಇರೋ ರಿಯಲ್ ಹೀರೋಗಳಿವರು. ಯಾವ ಕೆಲಸನೂ ದೊಡ್ಡದಲ್ಲ, ಯಾವ ಕೆಲಸನೂ ಚಿಕ್ಕದಲ್ಲ ಅನ್ನೋದನ್ನು ನಂಬಿ ಅವ್ರು ಮಾಡೋ ಕೆಲಸದಲ್ಲಿ ಖುಷಿ ಕಾಣ್ತಾ ಇರೋ ಈ ತೆರೆಮರೆಯ ಹೀರೋಗಳಿಗೆ ನಮ್ಮದೊಂದು ಸಲಾಂ. ನಾನು ರೇಖಾ. ಸ್ಫೂರ್ತಿಗೋಸ್ಕರ ಯಾವುದೋ ದೊಡ್ಡ ಭಾಷಣ ಕೇಳಬೇಕು ಅಂತಿಲ್ಲ, ಸಾಧನೆ ಮಾಡೋಕ್ಕೆ ಯಾವುದೋ ದೊಡ್ಡ ಕೆಲಸನೇ ಮಾಡಲೇಬೇಕು ಅಂತಿಲ್ಲ. ನಮ್ಮ ನಡುವೆನೇ ಹಾದು ಹೋಗೋ ಎಷ್ಟೋ ರಿಯಲ್ ಹೀರೋಗಳಿದ್ದಾರೆ. ಅವರನ್ನು ಗೌರವಿಸಿ ಪ್ರೋತ್ಸಾಹಿಸಿ ನಿಮ್ಮವರೆಗೂ ತರುವ ಸಣ್ಣ ಪ್ರಯತ್ನ ಇದು. ತೆರೆಮರೆಯ ಹೀರೋ ನಾನು. ಇನ್ನೊಬ್ಬ ಹೀರೋ, ಇನ್ನೊಂದು ವೃತ್ತಿ, ಇನ್ನೊಂದು ಕತೆ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ.